ಸಿಐಟಿಯು ಸಂಘಟನೆಯ ಆರನೇ ಕೊಡಗು ಜಿಲ್ಲಾ ಸಮ್ಮೇಳನ ನವೆಂಬರ್ 2 ಮತ್ತು 3ರಂದು ಕುಶಾಲನಗರದ ಜೆಸಿ ಬಯ್ಯಾರೆಡ್ಡಿ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಪಿಆರ್ ಭರತ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಮಿಕರ ನ್ಯಾಯಕ್ಕಾಗಿ ಸಿಐಟಿಯು ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ನಡೆಸುತ್ತಾ ಬಂದಿದೆ. ಅಲ್ಲದೆ ಕಾರ್ಮಿಕ ವಿರೋಧಿ ಪ್ರಭುತ್ವಗಳ ವಿರುದ್ಧ ಸಂಘಟನೆಯ ಕಾರ್ಮಿಕರನ್ನ ಸಂಘಟಿಸಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡ್ತಾ ಇದೆ ಎಂದರು. ಅನೇಕ ಸಮಸ್ಯೆಗಳನ್ನು ಮುಂದಿಟ್ಟು ಸಿಐಟಿಯು ಸಂಘಟನೆ ಕಾರ್ಮಿಕರ ನ್ಯಾಯಕ್ಕಾಗಿ ಕೊಡಗು ಜಿಲ್ಲಾ ಸಮ್ಮೇಳನವನ್ನು ಆಯೋಜಿಸಿದ್ದು, ಸಮ್ಮೇಳನಕ್ಕೆ ಜಿಲ್ಲೆಯ ಸುಮಾರು 125 ಕಾರ್ಮಿಕ ವಿಭಾಗಗಳ ಪದಾಧಿಕಾರಿಗಳು ಭಾಗವಹಿಸಲಿದ್ದು, ಕಾರ್ಮಿಕ ವಿರೋಧಿ ಶಕ್ತಿಗಳ ವಿರುದ್ಧ ಹೋರಾಡುವ ಈ ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ವರ್ಗದ ಕಾರ್ಮಿಕರು ಸಮ್ಮೇಳನದಲ್ಲಿ ಭಾಗವಹಿಸಬೇಕೆಂದು ಕರೆ ನೀಡಿದರು.
ಒಂದು ಈ ಸಮ್ಮೇಳನದ ವಿಷಯವನ್ನು ಈಗಾಗಲೇ ಪ್ರಸ್ತಾಪ ಮಾಡಿದ ಸೆಂಟರ್ ಆಫ್ ಇಂಡಿಯನ್ ಟ್ರೇಡ್ ಯೂನಿಯನ್ನ ಅಖಿಲ ಭಾರತ ಸಮ್ಮೇಳನ, 18ನೇ ಅಖಿಲ ಭಾರತ ಸಮ್ಮೇಳನ ವಿಶಾಖಪಟ್ಟಣದ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿ ನಡೀತಾ ಇದೆ. ಅದೇ ರೀತಿಯಲ್ಲಿ 16ನೇ ರಾಜ್ಯ ಸಮ್ಮೇಳನ ಹಾಸನದಲ್ಲಿ ನಡೀತಾ ಇದೆ. ಆ ಹಾಸನ ಅಖಿಲ ಭಾರತ ಸಮ್ಮೇಳನ, ರಾಜ್ಯ ಸಮ್ಮೇಳನದ ಪೂರಕವಾಗಿ ಕೊಡಗು ಜಿಲ್ಲೆಯ ಆರನೇ ಸಮ್ಮೇಳನ ನಡೀತಾ ಇದೆ. ಆ ಆರನೇ ಜಿಲ್ಲಾ ಸಮ್ಮೇಳನಕ್ಕೆ ಪೂರಕವಾಗಿ ಈಗಾಗಲೇ ಕುಶಾಲನಗರದಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಸ್ವಾಗತ ಸಮಿತಿಯನ್ನು ಈಗಾಗಲೇ ರಚನೆ ಮಾಡಿದ್ದೀವಿ. ಆ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿ ಹೋರಾಟಗಾರರು ಆಗಿರ್ತಕ್ಕಂಥ ವಿ.ಪಿ. ಶಶಿಧರ್ ಅದರ ಗೌರವಾಧ್ಯಕ್ಷರಾಗಿದ್ದಾರೆ. ಜೊತೆಯಲ್ಲಿ ಅದರ ಗೌರವ ಸಲಹೆಗಾರರಾಗಿ ನೆರವಂಡ ಉಮೇಶ್ ಅವರಿದ್ದಾರೆ, ಐ.ಆರ್. ಪ್ರಮೋದ್ ರವರಿದ್ದಾರೆ. ಈ ರೀತಿಯ ಒಂದು ದೊಡ್ಡ ರೀತಿಯ ತಂಡವನ್ನು ಈ ಸ್ವಾಗತ ಸಮಿತಿಯನ್ನು ಮಾಡುವುದರ ಮುಖಾಂತರ ಸಮ್ಮೇಳನವನ್ನು ಯಶಸ್ವಿ ಮಾಡಲಿಕ್ಕಿರತಕ್ಕಂತಹ ಪೂರಕವಾಗಿರತಕ್ಕಂಥ ಕೆಲಸ ಆಗಿದೆ. ಇನ್ನೇನು 3-4 ದಿನಗಳಲ್ಲಿ ಸಮ್ಮೇಳನ ನಡೀತಾ ಇದೆ. 2 ದಿನಗಳ ಕಾಲ ನಡೀತಾ ಇರತಕ್ಕಂತಹ ಸಮ್ಮೇಳನ. ಒಂದು ದಿನ, ಮೊದಲ ದಿನ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಸಿಐಟಿನ ಭಾಗವಾಗಿರ್ತಕ್ಕಂಥ ಏನು ಅಂಗನವಾಡಿ ಇರ್ಬೋದು, ಪಂಚಾಯತ್ ನೌಕರರು ಇರ್ಬೋದು, ಪ್ಲಾಂಟೇಶನ್ ವರ್ಕರ್ಸ್ ಇರ್ಬೋದು, ಕಟ್ಟಡ ಕಾರ್ಮಿಕರು ಇರ್ಬೋದು, ವಿವಿಧ ವಿಭಾಗಗಳಲ್ಲಿರ್ತಕ್ಕಂತಹ ಅದಾದ ಸಂಘಟನೆಗಳು ಆಯ್ಕೆ ಮಾಡಿರ್ತಕ್ಕಂಥ ಸುಮಾರು 125 ಪ್ರತಿನಿಧಿಗಳು ಈ ಸಮ್ಮೇಳನದ ಒಳಗಡೆ ಭಾಗವಹಿಸ್ತಾರೆ. ಅವರು ಅವರವರ ಸಂಘಟನೆಗಳ ಸ್ಥಿತಿಗತಿಗಳು, ಅವರು ಎದುರಿಸ್ತಾ ಇರತಕ್ಕಂಥ ಪ್ರಶ್ನೆಗಳ ಬಗ್ಗೆ ಈ ಸಮ್ಮೇಳನದಲ್ಲಿ ಚರ್ಚೆಗೆ ಇಡ್ತಾರೆ. ಜೊತೆಯಲ್ಲೇ ನಮ್ಮ ಜಿಲ್ಲೆ ಇವತ್ತು ಎದುರಿಸ್ತಾ ಇರತಕ್ಕಂಥ, ಕಾರ್ಮಿಕರು ಎದುರಿಸ್ತಾ ಇರತಕ್ಕಂಥ ಹಲವಾರು ರೀತಿಯ ಸವಾಲುಗಳನ್ನು ಇವತ್ತು ಕಾರ್ಮಿಕರು ಎದುರಿಸ್ತಾರೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಎಸಿ ಸಾಬು, ಸಿಐಟಿಯು ಜಿಲ್ಲಾ ಖಜಾಂಚಿ ಎನ್.ಡಿ. ಕುಟ್ಟಪ್ಪ, ಜಿಲ್ಲಾ ಉಪ ಕಾರ್ಯದರ್ಶಿ ಕೆಎಸ್ ಸಾಜಿ ರಮೇಶ್ ಪಾಲ್ಗೊಂಡಿದ್ದರು. KODAGU CHANNEL NEWS, Khaleel Siddapura.